ನಮಸ್ತೆ ಮಾಸ್ಟರ್ಸ್, ಪತ್ರೀಜಿ ಗುರುಗಳಿಗೆ ಪ್ರಣಾಮಗಳು. ಈ ದಿನ ನಾವು ಹೊಸ ಅಡುಗೆಯನ್ನು ಕಲಿಯೋಣ. ತುಪ್ಪದ ಹೀರೆಕಾಯಿ ಪಲ್ಯ ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ. ಇದು ತುಪ್ಪದ ಹೀರೆಕಾಯಿ ನೀಟಾಗಿ ತೊಳೆದ್ಬಿಟ್ಟು ಈ ರೀತಿ ಪೀಸಸ್ ಮಾಡ್ಕೊತಾ ಇದ್ದೀವಿ. ನಾನು ಮಾರಂ ಹೇಮಾ ನಾರಾಯಣ್, ರಾಯಚೂರು ಪಿರಮಿಡ್ ಮಾಸ್ಟರ್. ಸಾತ್ವಿಕ ಅಡುಗೆಗಳನ್ನು ನಾವು ಮಾಡೋದರಲ್ಲಿ ತುಪ್ಪದ ಹೀರೆಕಾಯಿ ಫುಲ್ಲು ನೀರಿನಂಶ ಇರ್ತಕ್ಕಂಥದ್ದು. ಇದು ತುಂಬ ರುಚಿಕರವಾಗಿ ಇರುತ್ತೆ. ತಾಜಾ ತಾಜಾ ಹೀರೆಕಾಯನ್ನು ತಂದು ಈ ರೀತಿ ಕತ್ತರಿಸ್ಕೊಂಡು ನೀಟಾಗಿ ಒಗ್ಗರಣೆಯಲ್ಲಿ ಹಾಕಬೇಕು. ನಮಗೇನೇನು ಬೇಕು ಅದೆಲ್ಲ ಹಾಕಿ ಉಪ್ಪು, ಅರಿಶಿನ, ಸಾಸಿವೆ, ಜೀರಿಗೆ, ಕರಿಬೇವು, ಹಿಂಗು ಎಲ್ಲವನ್ನು ಸೇರಿಸಿ ಕತ್ತರಿಸಿರುವ ತುಪ್ಪದ ಹೀರೆಕಾಯನ್ನು ಬೆರೆಸಿ ಕಲಸಿ ಉಪ್ಪು ಅರಿಶಿನ ಹಾಕಿರ್ತೀವಿ. ಮುಚ್ಚಿಟ್ಟಾಗ ನೀರು ಚೆನ್ನಾಗಿ ಬಿಡುತ್ತೆ. ಇದರಲ್ಲಿ ಇನ್ನೂ ಜಾಸ್ತಿ ನೀರು ಬಿಡುತ್ತೆ. ಇದು ಫು ಪೂರ್ತಿಯಾಗಿ ನೀರಿನಂಶ ಇರ್ತಕ್ಕಂತಹ ಒಂದು ತರಕಾರಿ. ಕಲಿಸ್ತಾ ಮುಚ್ಚಿಡ್ತಾ ಒಂದೆರಡು ಸತಿ ಮಾಡೋದ್ರಲ್ಲಿ ಸ್ವಲ್ಪ ಮೆತ್ತಗಾಗಿರುತ್ತೆ. ನೋಡಿ ಎಷ್ಟು ನೀರು ಬಿಟ್ಟಿದೆ. ಇದಕ್ಕೆ ಸ್ವಲ್ಪವೇ ಕೆಂಪು ಖಾರ ಹಾಕಬೇಕು. ನೀರಿನಂಶ ಇರೋ ಸಲುವಾಗಿ ಆ ನೀರಿಗೇನಾದರೂ ಜಾಸ್ತಿ ಖಾರ ಆಗಿದರೆ ನಮಗೆ ಗಂಟ್ಲದಲ್ಲೆಲ್ಲ ಖಾರ ಖಾರ ಆಗಿಬಿಡುತ್ತೆ. ಹಾಗಾಗಿ ಬಹಳ ಸ್ವಲ್ಪ ಹಾಕ್ಕೋಬೇಕು. ಕೊತ್ತಂಬರಿ ಹಾಕಬೇಕು ಒಂಚೂರು, ರುಚಿಕರವಾಗಿರುತ್ತೆ. ನೋಡಿ ಎಷ್ಟು ನೀರಿದೆ, ಆದರೆ ಪಲ್ಯ ಆಲ್ರೆಡಿ ತಯಾರಾಗಿಬಿಟ್ಟಿದೆ. ಈ ರೀತಿಯಲ್ಲಿ ತಾವುಗಳೆಲ್ಲರೂ ಮಾಡ್ಕೋಬೇಕು, ಎಲ್ಲರಿಗೂ ಮಾಡಿಕೊಡಬೇಕು. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ತುಂಬ ರುಚಿಕರವಾಗಿ ಇರುತ್ತೆ. Ten star, five star, fifteen star, twenty star ಅಂತ ಧ್ಯಾನ ಮಾಡಿ ಅಡುಗೆ ಮಾಡೋದ್ರಿಂದ ನಾವು ನಮ್ಮ ಕೈಯಲ್ಲಿನ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ಕೊತೀವಿ. ಈ ವಿಡಿಯೋವನ್ನು P M C Raichur ವತಿಯಿಂದ ಬರ್ತಾ ಇರ್ತಕ್ಕಂಥದ್ದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತಿ. ಸಾತ್ವಿಕ ಅಡಿಗೆಗಳು ಎಂಬ ಹೆಸರಿನಲ್ಲಿ ನೂರ ತೊಂಬತ್ತೊಂದನೇ ವಿಡಿಯೋ ಹೀರೆಕಾಯಿ, ತುಪ್ಪದ ಹೀರೆಕಾಯಿ ಪಲ್ಯ. ನೋಡಿ ಇಲ್ಲಿ ಬೆಳ್ಳುಳ್ಳಿ ಬಡಿಸ್ಬೇಡ್ರಿ ಅಂತ ಹೇಳಿ ಪತ್ರೀಜಿ ಹೇಳಿದ್ದಾರೆ. ನೆಗೆಟಿವ್ ಫೋರ್ಸ್ ಅದು. ಶಾಕಾಹಾರಿಗಳು ಮಾಂಸಾಹಾರಿಗಳಾಗಿ ತಯಾರಾಗಲಿಕ್ಕೆ ಇದೊಂದು ಬ್ರಿಡ್ಜ್ ಏರ್ಪಾಟು ಮಾಡಿದೆ. ಹಾಗಾಗಿ ಬೆಳ್ಳುಳ್ಳಿ ತಿನ್ನಬಾರ್ದು. ಧನ್ಯವಾದಗಳು.